ಪ್ರಿಯ ವೀಕ್ಷಕರೇ, ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯ ಕತ್ತಲಿಗೆ ನಿರ್ಭೀತಿಯಿಂದ ಬೆಳಕು ಚೆಲ್ಲುವ focus19 kannada ವಾಹಿನಿ ಸ್ವಾಗತ ಸುಸ್ವಾಗತ. ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ತುಮಕೂರು ಅಭಿವೃದ್ಧಿಗಾಗಿ ಶೃಂಗಸಭೆ. ಜಿಲ್ಲೆಯ 40ಕ್ಕೂ ಹೆಚ್ಚು ಮಠಗಳ ಮಠಾಧೀಶರು ಶೃಂಗಸಭೆಯಲ್ಲಿ ಭಾಗಿಯಾಗಿ ಜಿಲ್ಲೆಯಲ್ಲಿ ನೀರಾವರಿ, ವಸತಿ, ಶಿಕ್ಷಣ ಸೇರಿದಂತೆ ಅನೇಕ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಚರ್ಚೆ ನಡೆಸಲಾಯಿತು. ಜಿಲ್ಲೆಯ ಅಭಿವೃದ್ಧಿಗಾಗಿ ಡಾಕ್ಟರ್ ಪರಮೇಶ್ವರರವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂದು, ಡಾಕ್ಟರ್ ಪರಮೇಶ್ವರರವರು ಮುಖ್ಯಮಂತ್ರಿಯಾಗುವುದರಿಂದ ಜಿಲ್ಲೆಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ದೊರಕುತ್ತದೆ ಎಂದು ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು. ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಿದ್ದ ಶೃಂಗಸಭೆಗೆ ಜಿಲ್ಲೆಯ ಶ್ರೀಗಳಿಂದ ವ್ಯಕ್ತಪಡಿಸಿದರು.
ಆಗುತ್ತೆ ಅನ್ನೋ ಗೊತ್ತಿಲ್ಲ. ಸ್ವಾಮಿಗಳು ಕೂತಿದೀವಲ್ಲ ಒಂದೇ ಸವ, ಅದೇ ದೊಡ್ಡದು ಅಂತ ಹೇಳಿ ಭಾವಿಸ್ಬೇಕಾಗಿದೆ. ಅವೆಲ್ಲ ಇಷ್ಟು ಪ್ರೀತಿ ವಿಶ್ವಾಸದೆಲ್ಲ ಒಟ್ಟಿಗೆ ಕೂತಿರೋದೇ ಒಂದು ದೊಡ್ಡ ಸಾಧನೆ ಮಾಡಕ್ಕಂದ್ರೆ ನಿಮಗೆ ಧನ್ಯವಾದ. ನಿಮಗೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿದಂಥ ತುಮಕೂರಿನಲ್ಲಿ ಈಗಾಗಲೇ ಅನೇಕ ವಿಚಾರಗಳ ಬಗ್ಗೆ ಸ್ವಾಮಿಗಳೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಹಾಲಪ್ಪನವರು ತಮ್ಮ ಪ್ರತಿಷ್ಠಾನವನ್ನು ಪ್ರಾರಂಭ ಮಾಡೋದ್ರ ಮೂಲಕ ನಮ್ಮ ನಗರಕ್ಕೆ, ನಮ್ಮ ಜಿಲ್ಲೆಗೆ ಏನೆಲ್ಲ ಕೊಡುಗೆಗಳನ್ನು ಕೊಡಬೇಕು ಅನ್ನುವಂಥ ಚಿಂತನೆಗಳನ್ನ ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಪೂಜ್ಯರುಗಳು ಮಾತನಾಡಿದ್ರು, ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ, ಶಿಕ್ಷಣದ ಬಗ್ಗೆ ಮಾತನಾಡಿದ್ದಾರೆ, ಬೇರೆ ಬೇರೆ ವಿಚಾರಗಳಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇವತ್ತು ನಮ್ಮ ತುಮಕೂರು ತುಂಬಾ ಬೆಳೀತಾ ಇದೆ. ಇವತ್ತು ಏನಾಗಿದೆ ನಮ್ಮ ದೇಶದಲ್ಲಿ ಅಂದ್ರೆ, ಹಳ್ಳಿಗಳು ಅಳೀತಾ ಇದ್ದಾವೆ, ಪಟ್ಟಣಗಳು ಬೆಳೀತಾ ಇದ್ದಾವೆ. ನೀವು ಮಾಡಬೇಕಾಗಿರೋಂಥದ್ದು ಮುಖ್ಯ, ಹಳ್ಳಿಗಳನ್ನ ಉಳಿಸಿ ಪಟ್ಟಣಗಳನ್ನ ಕಡಿಮೆ ಮಾಡಿ, ಅದು ದೊಡ್ಡ ಕೆಲಸ ಆಗ್ತದೆ ಇವತ್ತು. ನಮ್ಮ APJ Abdul Kalam ರವರು ಬಹಳ ಒಂದು ಚಿಂತನೆಗಳನ್ನು ಇಟ್ಕೊಂಡಿದ್ದವರು. ಪುರ ಅನ್ನುವಂಥ ಒಂದು ಕಲ್ಪನೆ ಇತ್ತು ಅವರಿಗೆ, providing urban facilities to rural area ಅಂತ ಹೇಳಿ. ಅವ್ರದ್ದು ತುಂಬಾ ದೊಡ್ಡ ಒಂದು ಚಿಂತನೆ ಇದೆ. ನಾವು ಯಾರು ಅದನ್ನೊಂದು ಜಾರಿಗೆ ತಂದ್ರೆ ಸಾಕು, ನಾವು ನಮ್ಮ ಹಳ್ಳಿಗಳೆಲ್ಲ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂತಹ ದೂರದೃಷ್ಟಿಯನ್ನು ಇಟ್ಕೊಂಡು APJ Abdul Kalam ಅವರು ಪುರ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ತಂದಿದ್ದಾರೆ. ಅದರಲ್ಲಿ ಎಲ್ಲಾ ವಿಚಾರಗಳು ಇರುವಂತಹದ್ದು. ಇವತ್ತು ಹಳ್ಳಿಗಳನ್ನ, ಹಳ್ಳಿತನವನ್ನ ಉಳಿಸುವಂತಹ ಒಂದು ಪ್ರಯತ್ನವನ್ನ ಎಲ್ಲರೂ ಕೂಡ ಮಾಡಬೇಕಾಗಿರುವಂತಹದ್ದು. ಇನ್ನು ಹೇಳ್ತಾ ಇದ್ರು ಉದ್ಯೋಗಕ್ಕಾಗಿ ಇವತ್ತು ಹಳ್ಳಿಗಳು ಏನಾಗ್ತಾ ಇದೆ, ವೃದ್ಧಾಶ್ರಮಗಳಾಗ್ತಾ ಇದೆ. ಎಲ್ಲ ಯುವಕರು ಕೂಡ ಹಳ್ಳಿ ಬಿಟ್ಟು ಪಟ್ಟಣಗಳ ಕಡೆಗೆ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ನೀವೆಲ್ಲ ನೋಡ್ತಾ ಇದ್ದೀರಿ, ಪಟ್ಟಣ ಬೆಳೆದಷ್ಟು ಎಷ್ಟು ನಮಗೆ ಕಷ್ಟ ಆಗ್ತಾ ಇದೆ. ಎಲ್ಲ ದೃಷ್ಟಿಯಿಂದಲೂ ಪಟ್ಟಣ ಬೆಳೆದಷ್ಟು ಕೂಡ ನಮ್ಮ ಆರೋಗ್ಯ, ನೀವು ಏನೇ ಆಸ್ಪತ್ರೆ ಕೊಡಿ, ಎಂತ ನಿಮ್ಮ ಹೃದಯ ನಿಮ್ಗೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗೋದಿಲ್ಲ ಇವತ್ತು. ಅದರಿಂದ ಇವತ್ತು ಹಳ್ಳಿಗಳ ಉದ್ಧಾರ, ಅದ್ರ ಜೊತೆಗೆ ಇವತ್ತು ರೈತರು ಬಂದಿದ್ದಾರೆ, ಬಹಳ ಜನಸಂಖ್ಯೆ ರೈತರು ಬಂದಿರುವಂತಹ ಇವತ್ತು ರೈತ ಕೆಲಸ ಮಾಡುವಂತಹ ಯುವಕರು ತುಂಬಾ ಕಡಿಮೆ ಇವತ್ತು. ಯಾರು ಕೂಡ ಕೃಷಿಯನ್ನು ಮಾಡೋದಕ್ಕೆ ಒಪ್ಪೋದಿಲ್ಲ, ಅದಕ್ಕೆ ಇಷ್ಟಪಡ್ತಾ ಇಲ್ಲ. ಇವತ್ತು ಕೃಷಿ ಒಂದು ಆಕರ್ಷಣೀಯವಾದಂತಹ ಒಂದು ವೃತ್ತಿ ಆದ್ರೆ ಬಹಳಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು ಇವತ್ತು. ಅದರಿಂದ ಇವತ್ತು ಕೃಷಿಗಳಿಗೆ ಹೆಚ್ಚು ಒತ್ತು ಕೊಡಬೇಕು.
ಜೊತೆಗೆ ಕೃಷಿಯಿಂದ ಬೆಳೆದ ಬೆಳೆಗಳಿಗೆ ಸೂಕ್ತವಾದಂತಹ ಒಂದು ಬೆಲೆ ಬರಬೇಕು ಅವರಿಗೆ. ಇವತ್ತು ನಾವು ನೋಡ್ತೀವಿ, ರಾಗಿ ಬೆಳೆದಂತವನಾಗ್ಲಿ ಮತ್ತೊಂದು ಬೆಳೆದಾಗಲಿ ಎಷ್ಟು ಕಷ್ಟ, ರೈತನ ಕಷ್ಟ ರೈತನಿಗೆ ಗೊತ್ತಿರುವಂತಹದ್ದು. ಉತ್ತಮ ಬೆಳೆ ಬರ್ತದೆ, ಬೆಲೆ ಇರೋದಿಲ್ಲ. ಬೆಲೆ ಇರ್ತದೆ, ಬೆಳೆ ಬರೋದಿಲ್ಲ. ಅವನಷ್ಟು ಕಷ್ಟಪಡುವಂತವ್ನು ಯಾರು ಇಲ್ಲ. ಇವತ್ತು ನೋಡಿ, ಜಗತ್ತಿನಲ್ಲಿ ಯಾರು ಕಷ್ಟಪಡ್ತಾನಪ್ಪ ಅಂದ್ರೆ ರೈತ ಒಬ್ಬನೇ ಕಷ್ಟಪಡುವಂತವನು. ಅವರು ಬೆವರು ಸುರಿಸುವಷ್ಟು ಯಾರು ಸುರಿಸಕ್ಕಾಗಲ್ಲ. ಕಷ್ಟ ಅನುಭವಿಸೋರಿಗೆ ಅವರ ಕಷ್ಟ ನೋಡಿ, ಅವನಿಗೆ ಅಷ್ಟು ಬಿಸಿಲು, ಮಳೆ, ಚಳಿ ಎಲ್ಲವನ್ನ ಲೆಕ್ಕಿಸದೆ ಅವನು ದುಡಿಯುವಂತವನಾಗಿರುವಂತವನು. ಆ ದೃಷ್ಟಿಯಿಂದ ಇವತ್ತು ಕೃಷಿಯನ್ನ ಒಂದು ಆಕರ್ಷಣೀಯವಾದಂತಹ ರೀತಿಯಲ್ಲಿ ಅದನ್ನ ಹೆಚ್ಚು ಬೆಳವಣಿಗೆ ಮಾಡೋದಕ್ಕೆ ಒತ್ತು ಕೊಡುವಂತ ಕೆಲಸ ಆಗಬೇಕು. ಇವತ್ತು ಕೋವಿಡ್ ಬಂದ್ಮೇಲೆ ಅನೇಕ IT company ಕೆಲಸ ಮಾಡುವಂತ ಬಿಟ್ಟು ಬಂಜರು ಭೂಮಿಯನ್ನ ಇವತ್ತು ಫಲವತ್ತಾದ ಭೂಮಿಯನ್ನಾಗಿ ಪರಿವರ್ತಿಸೋದಕ್ಕೆ ಅನೇಕರು ಇವತ್ತು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಆ ಮೂಲಕ ಆ ರೀತಿಯಲ್ಲಿ ಒಂದು ಬದಲಾವಣೆಯನ್ನಾಗಬೇಕು. ಜೊತೆಗೆ ಇವತ್ತು ನೀವು ನೋಡ್ತಾ ಇದ್ದೀವಿ, ಪಟ್ಟಣದ ಸುತ್ತಮುತ್ತ ಜಮೀನು ಎಲ್ಲವೂ ಕೂಡ ಏನಾಗ್ತಾ ಇದೆ ಅಂದ್ರೆ ರಿಯಲ್ ಎಸ್ಟೇಟ್ ಆಗ್ತಾ ಇದೆ. ಇವತ್ತು ಯಾವ ಜಮೀನಲ್ಲೂ ಕೂಡ ಸುತ್ತಮುತ್ತ ಯಾರು ವ್ಯವಸಾಯ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ನಿಮಗೆ. ಅಷ್ಟರ ಮಟ್ಟಿಗೆ ಭೂಮಿ ಪರಿವರ್ತನೆ ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಆದಾಯ ಬರ್ತದೆ ಅಂತ ಹೇಳಿ ನೀವು ಈಗ ಹೇಳ್ದಾಗೆ ಮದ್ಯದ ಅಂಗಡಿ ತರೋದು, ನೀವು ಕುಡಿಬೇಡಿ ಅನ್ನೋದು, ಅಥವಾ ಬೇರೆ ಅಂತ ತೆಗೆಯೋದು, ನೀವು ಕುಡಿಬೇಡಿ, ಸಿಗರೇಟ್ ಮೇಲೆ ಹಾಕಿರ್ತಾರೆ, ನೀವು ಕುಡಿದ್ರಿಂದ ಆಯ್ತಾ, ಅದನ್ನ ತೆಗಿದೆ ನಡ್ದೆ ಕೂಡಲೇ. ಗಾಂಧೀಜಿಯವರು ಏನ್ ಹೇಳಿದ್ರು ನಮಗೆ? ಗಾಂಧೀಜಿಯವರು ನನಗೆ ಮೊದಲೇನಾದ್ರೂ ನನಗೆ ಅಧಿಕಾರ ಕೊಟ್ರೆ ಮದ್ಯಪಾನವನ್ನ ಸಂಪೂರ್ಣವಾಗಿ ನಿಷೇಧ ಮಾಡ್ತೀವಿ ಅಂದ್ರು. ಆ ದೃಷ್ಟಿಯಿಂದ ನೀವು ಆ ಕಡೆಗೆ ಹೆಚ್ಚಿನ ಚಿಂತನೆಯನ್ನು ಕೊಟ್ಟು ನೀವೆಲ್ಲ ಅವು ಏನಿವತ್ತು ನಮ್ಮ ದೇಶಕ್ಕೆ ಅಪಾಯ ಆಗ್ತಾ ಇದೆ, ಜನಗಳಿಗೆ ವೈಯಕ್ತಿಕವಾಗಿ ಮತ್ತೆ ಅವನ ಆರೋಗ್ಯ ದೃಷ್ಟಿಯಿಂದ ಕೂಡ ಏನು ತೊಡಕಾಗ್ತಿದೆ, ಅವುಗಳ ಪರಿಹಾರಕ್ಕೆ ಏನಾದರೂ ಒಂದು ಪರಿಹಾರಗಳನ್ನ ನಾವು ಕಂಡುಕೊಳ್ಬೇಕಾಗಿದೆ. ಇವತ್ತು ಪರಿಸರದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾಗ ಇವತ್ತು ಮರಗಿಡಗಳು ಬೆಳೆಸುವಂತಹ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಇವತ್ತು ನಮ್ಮ ಮಠಗಳಿಗೆ ನಮ್ಮ ಒಂದು ಬಯೋ ಡೈವರ್ಸಿಟಿ ಪಾರ್ಕ್ ಅಂತ ಒಂದು ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ಯಾವ್ದು ಬೆಟ್ಟ ಇದೆ ಇಲ್ಲಿ, ಮಂದ್ರಗಿರಿ ಬೆಟ್ಟದ ಹತ್ರ ನಮ್ಮ ಜಮೀನಿನಲ್ಲಿ ನಾವು ಪೂರ್ತಿ ಗಿಡ ಮರಗಳನ್ನೇ ಬೆಳಿಬೇಕು ಅಂತೇಳಿ. ಪಕ್ಕದಲ್ಲಿ ಗೋಮಾಳ ಇದೆ ತುಂಬಾ. ನೀವು ಗೋಮಾಳನ ಯಾರ್ಯಾರಿಗೋ ಏನೇನಕ್ಕೋ ಕೊಡ್ತೀರಿ ಬೇಕಾದ್ರೆ, ಆದ್ರೆ ಆ ಗೋಮಾಳನ ಬರೀ ನೀವು ಮರ ಬೆಳೆಯೋದಕ್ಕೆ ಕೊಟ್ರೆ ನಾವು ಪರಿಸರ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ, ಅದು ಕೊಡ್ತಾ ಇಲ್ಲ ಅದಕ್ಕೆ. ಇಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಕಾಣುವಂತದ್ದು. ಒಳ್ಳೆಯದಕ್ಕೆ ಬೆಂಬಲ ಇಲ್ಲ. ಗೋಮಾಳ ನುಂಗ ಹಾಕೋರು ಇರೋದನ್ನೆಲ್ಲ ಹೇಳ್ತಾರೆ, ಕೆರೆ ನುಂಗ ಹಾಕೋರೆ, ಗೋಮಾಳ ನುಂಗ ಹಾಕ್ತಾರೆ, ಎಲ್ಲ ನುಂಗೋದ್ಮೇಲೆ ಇನ್ನೇನು ಉಳಿತದೆ ನಮ್ಗೆ? ಯಾಕೆ ಇರ್ಬೇಕು? ಯಾರು ಇರಕ್ಕೆ ಸಾಧ್ಯವೇ ಇಲ್ಲ ಅಂತ ಪರಿಸರ ಉಂಟಾಗ್ತಾ ಇರುವಂತಹದ್ದು. ಆ ದೃಷ್ಟಿಯಿಂದ ಇವತ್ತೆಲ್ಲ ನಾವು ಇವತ್ತು ಎಷ್ಟೇ ಮಾತನಾಡಿದ್ರು ಕೂಡ ಇವತ್ತು ಅದಕ್ಕೆ ತಲುಪಬೇಕಾಗಿರುವಂತಹವ್ರು ಯಾರು, ಇದನ್ನ ಜಾರಿಗೆ ತರಬೇಕಾಗಿರುವಂತಹ ಮುಖ್ಯ ಸರ್ಕಾರದಲ್ಲಿ ಇದಕ್ಕೆ ಒಂದು ದಿಟ್ಟವಾದಂತಹ ನಿಲುವನ್ನು ತೆಗೆದುಕೊಂಡು ಯಾವುದೇ ಸಂಕುಚಿತ ಭಾವನೆ ಇಲ್ಲದೆ ಒಂದು ವಿಶಾಲ ಭಾವನೆಯಿಂದ ದೂರದೃಷ್ಟಿಯಿಂದ ಕೆಲಸ ಮಾಡುವಂತಹ ಸಂಖ್ಯೆ ಬೇಕಾಗಿರುವಂತಹದ್ದು, ಅಂತ ನಾಯಕರು ಇವತ್ತು ಬೇಕಾಗಿರುವಂತಹದ್ದು.
ಇವತ್ತು ವಿಷನ್ ಅಂತ ಹಾಕಿದ್ರಿ, ದೃಷ್ಟಿ ಇರಬೇಕು. ಎಷ್ಟು ದೃಷ್ಟಿ ಅಂದ್ರೆ ನಮ್ಮ ಸಮೀಪ ದೃಷ್ಟಿ ಇರಬಾರ್ದು. 100 ವರ್ಷಗಳ ಕಾಲ ನಾವು ಮಾಡಿದ ಶಾಶ್ವತ ಬೇಕಾಗಿರುವಂತಹ ದೃಷ್ಟಿ ಇರಬೇಕು. ಅಂತ ಕೆಲಸ ಕಾರ್ಯಗಳನ್ನ ಇವತ್ತು ಮಾಡಬೇಕಾಗಿರುವಂತಹದ್ದು ಎಲ್ಲರ ಕರ್ತವ್ಯ ಅನ್ನುವ ಮಾತನ್ನು ಹೇಳ್ತಾ ಅನೇಕ ಪೂಜ್ಯರು ತಮ್ಮದೇ ಆದಂತಹ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹಾಲಪ್ಪ ಪ್ರತಿಷ್ಠಾನವನ್ನು ಮಾಡುವುದರ ಮೂಲಕ ಅನೇಕ ರಚನಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರೇನಾದ್ರೂ ಕೌಶಲ್ಯ ಅಭಿವೃದ್ಧಿಯ ಚೇರ್ಮನ್ ಆಗಿ ಕೆಲಸವನ್ನು ಮಾಡುವ ಅನುಭವ ಇರುವಂತಹ ಅವರು. ಆ ದೃಷ್ಟಿಯಿಂದ ಇವತ್ತು ಹೇಳಿದ್ರು, ಸ್ವಾಮೀಜಿಯವರು ಹೇಳಿದ್ರು, ಇವತ್ತು ಕೈಗಾರಿಕೆ ಬೆಳೆದಿದೆ ನಮ್ಮ ತುಮಕೂರು ವಸಂತ ನರಸಾಪುರ ಎಷ್ಟು ಬೆಳೀತಾ ಇದೆ, ಬೆಳೀತಾನೆ ಇದೆ. ನೀವು ಒಂದು ಮಾಡಬೇಕು, ಯಾವುದೇ ಕೈಗಾರಿಕೆ ಎಲ್ಲೇ ಆದ್ರೂ ಕೂಡ 50% ಲೋಕಲ್ಗೆ ಕೆಲಸ ಕೊಡಂತ ಮಾಡಬೇಕು, ಇನ್ನು 50% ಹೊರಗಡೆ ಕೊಡಬೇಕಾಗಿಲ್ಲ. ಇವತ್ತೇನಾಗ್ತದೆ, 50% ಲೋಕಲ್ ಅವರಿಗೆ ಸುತ್ತಮುತ್ತವರಿಗೆ ಒಂದು ಉದ್ಯೋಗ ಕೊಟ್ಟರೆ ಅವ್ರಿಗೂ ಕೂಡ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಅದು ಮಾಡಲಿ. ಇವತ್ತು ನೀರಿನ ಮೂಲಗಳನ್ನು ಉಳಿಸುವಂತ ಕೆಲಸ ಆಗ್ಬೇಕು. ಇವತ್ತು ನೀರು ತರ್ತಾ ಇದೀವಿ, ಇವತ್ತು ಮಳೆ ಬರ್ತಾ ಇದೆ ನೋಡಿ, ಇವತ್ತು ಎಷ್ಟು ತುಂಬ ಹರಿತಾ ಇದೆ. ಯಾರು ಕೂಡ ಕೆರೆಗಳು ನೀರು ಬಿಡ್ತಾನೆ ಇಲ್ಲ. ಇನ್ನು ಕೂಡ ಎಷ್ಟು ನೀರು ವೇಸ್ಟ್ ಆಗ್ತಾ ಇದೆ, ಹೋಗ್ತಾ ಇದೆ. ವೇಸ್ಟ್ ಅಂದ್ರೆ ತಮಿಳುನಾಡು ಹೋಗ್ತಾ ಇದೆ, ತುಂಬ ಹರಿತಾ ಇದೆ ಇವತ್ತೆಲ್ಲವೂ ಕೂಡ. ಅದನ್ನು ಬೇಗ ಒಂದು ನಿರ್ಣಯ ತೆಗೆದುಕೊಂಡು ಏನ್ ಕಾನೂನು ಇದೆ ನಮಗೆ ಗೊತ್ತಿಲ್ಲ, ಅದನ್ನ ಆದಷ್ಟು ಬೇಗ ನೀರು ಬಿಟ್ಟು ಎಲ್ಲಾ ಕೆರೆಗಳಿಗೆ ನೀರು ಕೊಟ್ಟು ಎಲ್ಲರಿಗೂ ಕೆರೆ ತುಂಬಿಟ್ರೆ ರೈತ ಸಂತೋಷವಾಗಿರ್ತಾನೆ ಎಲ್ಲ ಕೂಡ. ಅದೃಷ್ಟೇ ಅಂತ ಬೇಗ ಬೇಗ ಅಂತ ನಿರ್ಧಾರಗಳನ್ನು ಕೈಗೊಳ್ಳುವಂತ ಕೆಲಸವನ್ನ ಮಾಡಲಿ ಅನ್ನುವಂಥ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಮುರಳೀಧರ ಹಾಲಪ್ಪನವರ ಈ ಪ್ರತಿಷ್ಠಾನ ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಪರಮೇಶ್ವರ ಹುಟ್ಟುಹಬ್ಬ ಇರಬೇಕು ಅಂತ ಕಾಣಿಸ್ತದೆ. ನಾವೆಲ್ಲ ಸ್ವಾಮೀಜಿಯವರು ಇಲ್ಲಿಂದಲೇ ಕುಳಿತುಕೊಂಡು ನಮ್ಮ ಪರಮೇಶ್ವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ. ಮುಂದೆ ಒಳ್ಳೆ ಭವಿಷ್ಯ ಉಂಟಾಗಲಿ, ನಮ್ಮ ರಾಜ್ಯಕ್ಕೂ ಒಂದು ಉತ್ತಮ ನಾಯಕತ್ವ ಬರಲಿ ಎನ್ನುವಂತ ಹಾರೈಕೆಯನ್ನು ವ್ಯಕ್ತ ಮಾಡೋಣ. ಇಬ್ಬರು ಮಂತ್ರಿಗಳಿದ್ದಾರೆ, ರಾಜಣ್ಣವರಿದ್ದಾರೆ ಮತ್ತು ಜಿ ಪರಮೇಶ್ವರ್ ಇದ್ದಾರೆ. ಅವರೆಲ್ಲ ಮನಸ್ಸು ಮಾಡಿದ್ರೆ ಬಹಳಷ್ಟು ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಅಂತ ಒಳ್ಳೊಳ್ಳೆ ಕೆಲಸಗಳಾಗ್ಲಿ. ಈಗ ನೀವು ಹೇಳ್ದಾಗೆ ತುಮಕೂರು ಬೆಂಗಳೂರು ಹೈವೇ ಇವ್ರದೇ ನಡೆಯೋದಿಲ್ವಲ್ಲ, ರಾಜ್ಯ ಸರ್ಕಾರದವರಿಗೆ ಅದು ಮೇಲೆ ಕೇಂದ್ರ ಸರ್ಕಾರದವ್ರು ಆಗ್ಬೇಕಾಗಿರುವಂತವ್ರು. ರಾಜ್ಯ ಸರ್ಕಾರದವರು ಬೇಗ ಅದರ ಬಗ್ಗೆ ಕ್ರಮ ಕೈಗೊಂಡು ರಸ್ತೆ ಅಭಿವೃದ್ಧಿ ಎಲ್ಲವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ದೃಢವಾದ ಮನಸ್ಸಿದ್ದಾಗೆ ಎಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಕೆಲಸ ಕಾರ್ಯಗಳಾಗಲಿ ಎನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ, ವಿಶೇಷವಾಗಿ ಇಷ್ಟೊಂದು ಜನ ಪೂಜ್ಯರ ಮಧ್ಯೆ ನಾವು ಕೂತ್ಕೊಳ್ಳೋಕೆ ಒಂದು ಅವಕಾಶ ಆಗಿರುವಂತಹದ್ದು ಇದೇ ಒಂದು ದೊಡ್ಡದೊಂದೇ ಭಾವಿಸಬೇಕಾಗಿದೆ. ಇಂಥ ಎಲ್ಲ ಪೂಜ್ಯರುಗಳು ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವಂತಹದ್ದು ಎಲ್ಲರಿಗೆ ಸಂತೋಷ ಉಂಟು ಮಾಡಿದೆ ಅಂತ ಹೇಳ್ತಾ, ಈ ಪ್ರತಿಷ್ಠಾನದ ವತಿಯಿಂದ ಇಂತಹ ರಚನಾತ್ಮಕ ಕಾರ್ಯಗಳು ನಿರಂತರವಾಗಿ ನಡೆಯಲಿ. ಏನಪ್ಪಾ ಅಂದ್ರೆ ಭೂಮಿ ಬೀಜ ಹಾಕೋಣ, ಅದು ಯಾವತ್ತಾದ್ರೂ ಫಲ ಕೊಟ್ಟೇ ಕೊಡುತ್ತೆ. ಬಸವಣ್ಣವ್ರು ಹೇಳ್ತಾರೆ, ಭೂಮಿಯಲ್ಲಿ ಬೀಜ ಬಿದ್ದರೆ ಕೆಟ್ಟಿದ್ದರೆ ಬೇಡ, ಮುಂದಿನ ಫಲದಲ್ಲಿ ಅರಸಿಕೊ ಅಂತೇಳಿ. ಇವತ್ತಿನ ಬೀಜ ಇವತ್ತೇ ಫಲ ಕೊಡದೆ ಹೋದರೂ ಕೂಡ ಒಂದಲ್ಲ ಒಂದು ದಿವಸ ಉತ್ತಮ ಫಲ ಕೊಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಕೋರಿ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೆ ಶರಣ ಸಮರ್ಪಿಸ್ತೇನೆ.
ಪೂಜ್ಯರಿಗೆ ಪ್ರಣಾಮಗಳು.
ಸಭೆಯ ಮುಖಾಂತರ ತುಮಕೂರು ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಕನಸುಗಳನ್ನು ಕಟ್ಟಿಕೊಂಡು ತಮ್ಮ ಅಭಿಪ್ರಾಯಗಳನ್ನ ಹೇಳಿರುವಂತಹದ್ದು.
ಶಿವಶರಣರಿಗೆ ನನ್ನ ನಮಸ್ಕಾರಗಳು.
ಆಫ್ ಮಾಡಕ್ಕೆ ಹೇಳಿದ್ದೀನಿ ಇನ್ನೊಬ್ರು.
ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಏನು ಅಂತ ಹೇಳಿದ್ರೆ, ತುಮಕೂರು ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಬರೀ ಮಾತುಗಳಿಂದ, ಕನಸುಗಳಿಂದ ಆಗೋದಿಲ್ಲ. ಅಲ್ಲಿ ಒಂದು ಅಧಿಕಾರ ಬೇಕು ಅನ್ನುವಂಥ ಒಂದು ಮಾತುಗಳು ಬಂದಂಥ ಸಂದರ್ಭದಲ್ಲಿ ಎಲ್ಲ ಪರಮ ಪೂಜ್ಯರು ಸಹ ಒಕ್ಕೊರಲಿನಿಂದ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು, ಅವ್ರಿಗೆ ನಮ್ಮೆಲ್ಲರ ಆಶಯ ಮತ್ತು ಆಶೀರ್ವಾದ ಇದೆ ಅನ್ನುವಂಥ ಮಾತುಗಳನ್ನು ಇಲ್ಲಿ ವ್ಯಕ್ತಪಡಿಸಿರುವಂತಹದ್ದು. ಆ ದೃಷ್ಟಿಯಲ್ಲಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಜೊತೆಗೆ ಇಡೀ ರಾಜ್ಯ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ.
ಇವತ್ತು 50ಕ್ಕೂ ಹೆಚ್ಚು ತುಮಕೂರು ಜಿಲ್ಲೆಯ ಎಲ್ಲ ಮಠಾಧೀಶರು ಒಂದು ಶೃಂಗಸಭೆಯನ್ನು ಇವತ್ತೇನು ಸೇರಿ ಒಕ್ಕೊರಲಿನ ತೀರ್ಮಾನವನ್ನು ಮಾಡಿದ್ದೇವೆ. ತುಮಕೂರು ಜಿಲ್ಲೆ ಸಮಗ್ರ ಅಭಿವೃದ್ಧಿ ಆಗಬೇಕು, ಜೊತೆಗೆ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ, ಏನು ತುಮಕೂರು ಜಿಲ್ಲೆಯಲ್ಲಿ ಕಳೆದ ಬಾರಿ ಪಕ್ಷ ಮತ್ತು ಸರ್ಕಾರ ಬರಲಿಕ್ಕೆ ಅವಿರತವಾಗಿ 8 ವರ್ಷಗಳಿಂದ ಕೆಪಿಸಿಸಿ ಅಧ್ಯಕ್ಷರಾಗಿ ಕಾರ್ಯವನ್ನು ಮಾಡಿದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೈತಪ್ಪಿ ಹೋದಂಥ ಈ ಮುಖ್ಯಮಂತ್ರಿ ಸ್ಥಾನ. ಮುಖ್ಯಮಂತ್ರಿ ಪರಮೇಶ್ವರ್ ಯಾಕಾಗಬೇಕು ಅನ್ನುವಂಥ ಪ್ರಶ್ನೆಗಳಿದ್ರೆ ಎಲ್ಲ ಜಿಲ್ಲೆಗಳಿಗೂ ಬೇರೆ ಬೇರೆಯವರಾಗಿದ್ದಾರೆ. ಈ ಒಂದು ಸುವರ್ಣ ಅವಕಾಶವನ್ನು ಈ ಬಾರಿ ಏನಾದರೂ ನಮ್ಮ ತುಮಕೂರು ಜಿಲ್ಲೆಯಿಂದ ಪರಮೇಶ್ವರನ ಮುಖ್ಯಮಂತ್ರಿಯಾಗಿ ಕಾಣಲಿಲ್ಲ ಅಂತ ಹೇಳಿದ್ರೆ ಇತಿಹಾಸ ಪುಟಗಳಲ್ಲಿ ಮತ್ತೆ ಮುಖ್ಯಮಂತ್ರಿಯ ಕನಸು ನನಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಎಲ್ಲ ಮಠಾಧೀಶರ, ಎಲ್ಲ ಧರ್ಮಗುರುಗಳ, ಎಲ್ಲರ ಒತ್ತಾಯ ಇಷ್ಟೇ, ಬರುವಂಥ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ, ಈ ನಾಡಿನ ಸಮಗ್ರ ಅಭಿವೃದ್ಧಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ಈಗ ನಿಮ್ಮ ಒಂದು ಒತ್ತಾಯ ಏನಿದೆ, ಒಂದು ಪಕ್ಷ, ಅದು ಪಕ್ಷ ಮನ್ನಣೆ ಕೊಡುತ್ತೆ ಅನ್ನೋ ವಿಶ್ವಾಸ ಇದೆ, ಹೇಗೆ ಅಂತ?
ಈಗ ಚುನಾವಣೆಗಳು ಬಂದಾಗ, ಮತಗಳು ಬಂದಾಗ ನನ್ನ ಓಟಿಂದ ಏನಾಗುತ್ತೆ ಅಂತ ಮಾತಾಡಿದಾಗ ಒಬ್ಬ ವ್ಯಕ್ತಿಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಶಕ್ತಿ ಆಗುತ್ತೆ. ಎಲ್ಲ ಮಠಾಧೀಶರು, ಧರ್ಮಗುರುಗಳು ಸರ್ಕಾರಗಳನ್ನ ಒತ್ತಾಯವನ್ನ ಮಾಡಿದ್ದಾರೆ, ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಜೊತೆಗೆ ಜಿಲ್ಲೆ ಅಭಿವೃದ್ಧಿ ಒಂದೇ ಅಲ್ಲ, ನಾಡಿನ ಅಭಿವೃದ್ಧಿ ಆಗಬೇಕು. ಏನಾದರೂ ಇವತ್ತು ಶಿವಮೊಗ್ಗ ಇರ್ಬೋದು, ಮೈಸೂರು ಇರ್ಬೋದು, ಬೇರೆ ಬೇರೆ ಭಾಗಗಳನ್ನ ನೋಡಿಕೊಂಡಾಗ ತುಮಕೂರು ಜಿಲ್ಲೆ ಎಲ್ಲ ವಿಚಾರದಲ್ಲೂ ಶಾಂತಿಯುತವಾಗಿದೆ. ಆದರೆ ಅಭಿವೃದ್ಧಿಯ ವಿಚಾರ ಬಂದಾಗ ಒಬ್ಬ ಮುಖ್ಯಮಂತ್ರಿ ಆದ್ರೆ ಅವರು ಬರ್ಲಿ ಬರ್ದೇ ಇರ್ಲಿ, ಒಂದಿಷ್ಟು ಅನುದಾನಗಳು, ಒಂದಿಷ್ಟು ಬದಲಾವಣೆಗಳನ್ನ ಜಿಲ್ಲೆಯಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಪರಮೇಶ್ವರ್ ಸ್ಥಾನ ಸಿಗ್ಲಿಲ್ಲ ಅಂದ್ರೆ?
ಏನ್ ಸಂದೇಶ ಕಾಂಗ್ರೆಸ್ಗೆ? ಅವ್ರಿಗೇನೋ ಒಂದು ಪಾಠ ಕಲಿಸುವಂಥದ್ದು ನಡೆಯುತ್ತಾ ಹೇಗೆ ಅಂತ?
ಅಲ್ಲಿ ಈಗ ನಾವು ಪಕ್ಷ ಕಾಂಗ್ರೆಸ್ ಅಥವಾ ಬಿಜೆಪಿ ಜೆಡಿಎಸ್ಗೆ ಪಾಠ ಕಲಿಸ್ಬೇಕು ನಾವೇನು ತೀರ್ಮಾನ ಮಾಡಿಲ್ಲ. ನಮ್ಮೆಲ್ಲರ ಹಂಬಲಿಷ್ಟೇ, ಬರುವಂತ ದಿನಗಳಲ್ಲಿ ನಮ್ಮ ತುಮಕೂರು ಜಿಲ್ಲೆಗೆ ಒಬ್ಬ ಮುಖ್ಯಮಂತ್ರಿನ ಕೊಡ್ಲಿ ಅನ್ನುವಂಥದ್ದು ನಮ್ಮೆಲ್ಲ ಒಕ್ಕೊರಳಿನ ಅಭಿಪ್ರಾಯ.
ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ ಅವರ ಶಾಖೆಗಳನ್ನ. ಇಲ್ಲಿ 182 ಜನಕ್ಕೆ ತುಮಕೂರಿನವ್ರಿಗೆ ಇಲ್ಲೇನೆ ಕಚೇರಿಗೆ ಹೋಗೋ ಥರ ವ್ಯವಸ್ಥೆ ನಡೀತಾ ಇದೆ. ಒಂದು ಲೈಬ್ರರಿಯಲ್ಲಿ, ಇನ್ನೊಂದು ಸ್ಟೇಡಿಯಂ ಹತ್ರ ನಡೀತಾ ಇದ್ದಾವೆ. ಇದರ ಮುಂದುವರೆದು ನಾವು ಕೇಳ್ತಾ ಇದ್ದ ನಮ್ಮಲ್ಲಿ ಮೈನಿಂಗ್ ಹಣ ಇದೆ, 1,000ಕ್ಕೂ ಹೆಚ್ಚಿಗೆ ಕೋಟಿಯಷ್ಟು ಹಣ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಇದೆ. ಅದನ್ನು ಉಪಯೋಗಿಸ್ಕೊಂಡು KB ಕ್ರಾಸಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು, ಒಂದು ಸುಸಜ್ಜಿತವಾದಂಥ ಹೈಟೆಕ್ ಹಾಸ್ಪಿಟ್ಲು ಪ್ರಾರಂಭ ಆದರೆ ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲ ಆಗ್ತದೆ ಅಂತೇಳಿ, ರೈತರಿಗೆ ಗೊಬ್ಬರ ಬೀಜದ್ದು ಏನು ಸಮಸ್ಯೆ ಪರಿಹಾರ ಸಿಗಬೇಕು ಅಂತೇಳಿ ಇವತ್ತೆಲ್ಲ ಪರಮ ಪೂಜ್ಯರು 48 ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಮ ಪೂಜ್ಯರನ್ನ ಇವತ್ತಿಲ್ಲಿ ಆಹ್ವಾನ ಮಾಡಿದ್ವಿ. ನೀವು ಬರೀ ವೇದಿಕೆ ಮೇಲೆ ಸಂದೇಶ ಕೊಡೋದು ಅಷ್ಟೇ ಅಲ್ಲ, ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಜೊತೆಗೆ ನಿಮ್ಮ ಮಾತುಗಳಿಗೂ ಕಿಮ್ಮತ್ತಿರುತ್ತೆ. ಸರ್ಕಾರಕ್ಕೆ ನೀವು ಒಂದು ಆದೇಶವನ್ನ ಕೊಡಿ ಅಂತೇಳಿ, ಏನು ಜಿಲ್ಲೆ ಡೆವಲಪ್ಮೆಂಟ್ಸ್ ಏನೇನಾಗಬೇಕು, ಯೋಜನೆಗಳು, ಕಾರ್ಯಕ್ರಮಗಳು ನಮ್ಮ ತುಮಕೂರು ಜಿಲ್ಲೆಗೆ ಏನ್ ಬರಬೇಕು ಅಂತ ಇಲ್ಲ ಹಲವಾರು ಮಂದಿ ಅವ್ರದೇ ಆದಂತ ವ್ಯಾಖ್ಯಾವನ್ನ ಕೊಟ್ಟರು. ಶಿವಮೊಗ್ಗ ಯಾವ ತರ ಅಭಿವೃದ್ಧಿ ಆಗಿದೆ, ಅಲ್ಲಿ ಹಲವಾರು ಜನ ಮುಖ್ಯಮಂತ್ರಿಗಳಾಗಿ, ರಾಮನಗರ ಯಾವ ತರ ಅಭಿವೃದ್ಧಿ ಆಗಿದೆ, ಮೈಸೂರು ಜಿಲ್ಲೆ ಇನ್ನ ಹೇಗೆ ಅದು ಉತ್ತುಂಗಕ್ಕೆ ಹೋಗ್ತಾ ಇದೆ. ಇದಕ್ಕಲ್ಲಿ ಮುಖ್ಯಮಂತ್ರಿ ಸ್ಥಾನ ಆ ಜಿಲ್ಲೆಗೆ ಒಲಿದು ಬಂದಿರೋದ್ರಿಂದ, ಆ ಜಿಲ್ಲೆ ಡೆವಲಪ್ಮೆಂಟ್ಸ್ಗಳು ಆಗ್ತಾ ಇರೋದ್ರಿಂದ ತುಮಕೂರು ಜಿಲ್ಲೆಗೂ ಈಗ ಸರ್ವರಿಗೂ ಹಿಡಿಸುವಂಥವ್ರು, ಒಳ್ಳೆ ಸ್ವಭಾವ ಇರತಕ್ಕಂಥವ್ರು, ಎಲ್ಲದಕ್ಕಿಂತ ಹೆಚ್ಚಿಗೆ ಸಮರ್ಥರು, ಅಧಿಕಾರದ ಆಡಳಿತ ನಡೆಸುವಂತ ದಕ್ಷತೆ ಇರುವಂತ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರೆ ಇಡೀ ರಾಜ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಇವತ್ತೆಲ್ಲ ಸ್ವಾಮೀಜಿಗಳು ಅಭಿಪ್ರಾಯವನ್ನ ಪಟ್ಟರು. ಅದನ್ನೇ ಇವತ್ತಿಲ್ಲಿ ನಿರ್ಣಯನು ಮಂಡಿಸಿದ್ರು, ಸ್ವಾಮಿಗಳೇ ಮಂಡಿಸಿದ್ರು. ಇದೆಲ್ಲದಕ್ಕೂ ಮುಂದಿನ ಶುಭ ಸೂಚನೆ. ತುಮಕೂರು ಜಿಲ್ಲೆ ಅಭಿವೃದ್ಧಿ ಪಥದ ಸಾಗುತ್ತೆ. ಒಳ್ಳೆ ರಸ್ತೆ, ಶಿಕ್ಷಣ ಸಂಸ್ಥೆ, ಆಸ್ಪತ್ರೆಗಳು ಇಲ್ಲಿ ಬರ್ತವೆ, ಕ್ರೀಡೆಗೆ ಅನುಕೂಲ ಆಗ್ತವೆ, ರೈತಾಪಿ ವರ್ಗಕ್ಕೆ ಸದೃಢ ಆಗ್ತಾರೆ ಅಂತ ನಾವೆಲ್ಲ ಬಯಸ್ತೀವಿ.
ಅವರ ಹುಟ್ಟುಹಬ್ಬದ ದಿನದಂದೇ ಇವತ್ತು ಆ ರೀತಿಯಾದಂಥ ಒಂದು ಅಭಿಪ್ರಾಯಗಳು ಬರ್ತಾ ಇದೆ ಸ್ವಾಮೀಜಿಗಳಿಂದ.
ಇಲ್ಲ, ನಾವು ಶ್ರಾವಣ ಮಾಸದಲ್ಲಿ ಈ ಕಾರ್ಯಕ್ರಮ ಇಟ್ಕೋಬೇಕು ಅಂತಿದ್ವಿ. ಇನ್ನು ಅದು 8, 9ನೇ ತಾರೀಕು ಆದ್ಮೇಲೆ ದೇವಸ್ಥಾನಗಳದು ಬೇರೆ ಬೇರೆ ಧರ್ಮ ಕಾರ್ಯಗಳು ಇರೋದ್ರಿಂದ ಪೂಜ್ಯರೇ ಇವತ್ತಿಲ್ಲಿ ಕಾರ್ಯಕ್ರಮನ ನಿಗದಿ ಮಾಡಿದ್ರು. 5, 6ನೇ ತಾರೀಕೆ ನಾವು ಕಾರ್ಯಕ್ರಮ ಮಾಡೋಣ ಅಂತೇಳಿ ಇವತ್ತಿಲ್ಲಿ 6ನೇ ತಾರೀಕು ಫಿಕ್ಸ್ ಆಯ್ತು. ಅದು ಬಿಟ್ರೆ ಬೇರೆ ಇನ್ಯಾವುದೋ ಇದರಲ್ಲಿ ಉದ್ದೇಶ ಇಲ್ಲ.